ಆತ್ಮೀಯರೇ, ವಾಸ್ತವತೆಯ ಒಂದು ಚಿತ್ರಣ ನಿಮ್ಮ ಮುಂದೆ ಶಾಯರಿಯ ರೂಪದಲ್ಲಿ. ಶೀರ್ಷಿಕೆ ಡೆಂಗ್ಯೂ. ಡೆಂಗ್ಯೂ ನರಳಿಸುತ್ತಿದೆ, ಶೀತ, ಜ್ವರ, ಕೆಮ್ಮು ಕಂಗಾಲಾಗಿಸಿದೆ. ಡೆಂಗ್ಯೂ ನರಳಿಸುತ್ತಿದೆ, ಶೀತ, ಜ್ವರ, ಕೆಮ್ಮು ಕಂಗಾಲಾಗಿಸಿದೆ. ಔಷಧೋಪಚಾರ ನಡೆಯುತ್ತಿದೆ. ಯಾರೋ ಅಂದರು ದೃಷ್ಟಿಯಾಗಿದೆ, ಇನ್ನೊಬ್ಬರು ಶಾಪ ತಾಗಿದೆ. ಔಷಧೋಪಚಾರ ನಡೆಯುತ್ತಿದೆ, ಯಾರೋ ಅಂದರು ದೃಷ್ಟಿಯಾಗಿದೆ, ಇನ್ನೊಬ್ಬರು ಶಾಪ ತಾಗಿದೆ. ಅಮ್ಮನ ಕರುಣೆ, ಸಂಗಾತಿಯ ಪ್ರೇರಣೆ, ನಿಮ್ಮ ಆಶ್ವಾಸನೆ ಇದ್ದಷ್ಟು ಕಾಲ ಇರಲಿ ಸಾಕು, ಬದುಕಬೇಕೆಂಬ ಮನೋಭಾವ. ಇದ್ದಷ್ಟು ಕಾಲ ಇರಲಿ ಸಾಕು, ಬದುಕಬೇಕೆಂಬ ಮನೋಭಾವ. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.